Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಈವ್ನಿಂಗು ಮೊದಲು ಕೂದಲಿಗೆ ಎಣ್ಣೆ ಹಚ್ಚೋಣ ಅಂತ ಅಂದ್ಬಿಟ್ಟು ಹಚ್ತಾ ಇದ್ದೀನಿ. ಏನಕ್ಕಂದರೆ ಇತ್ತೀಚೆಗೆ ಸರಿಯಾಗಿ ಕೂದಲನ್ನ ಕೇರ್ ಮಾಡೋಕ್ಕೆ ಆಗಿಲ್ಲ. ಇಲ್ಲ ಪೂಜೆ ಅದಿದು ಅಂತ ತಲೆಗೆ ಸ್ನಾನ ಮಾಡೋದಾಗುತ್ತೆ, ಅಥವಾ ಅದು ಇದು ಏನೋ ಅರ್ಜೆಂಟ್ ಕೆಲಸ ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂದ್ಕೊಂಡು ಹೀಗೆ ಅಂದ್ಕೊಂಡು ಕರೆಕ್ಟಾಗಿ ನನಗೆ ಆಯಿಲ್ ಅಪ್ಲೈ ಮಾಡ್ಕೊಳ್ಳೋಕೆ ಆಗೇ ಇರಲಿಲ್ಲ. ಸೊ ಹಂಗಾಗಿ ಇವತ್ತು ಏನಾದರೂ ಆಗಲಿ ಫಸ್ಟು ಎಣ್ಣೆ ಎಲ್ಲ ಹಚ್ಕೊಬಿಡೋಣ ಕಣಪ್ಪ ಕೂದಲಿಗೆ ಅಂದ್ಬಿಟ್ಟು ಹಚ್ಕೊಳ್ತಾ ಇದ್ದೀನಿ. ಇಲ್ಲ ಅಂತ ಅಂದರೆ ನಾವು ತುಂಬ ಎಣ್ಣೆ ಎಲ್ಲ ಹಚ್ಚಲಿಲ್ಲ ಅಂದರೆ ಮಧ್ಯ ಏನೋ ಡ್ಯಾಂಡ್ರಫ್ ಎಲ್ಲ ಆಗಿಬಿಡುತ್ತೆ. ಹಂಗಾಗಿ ನೆನೆಸ್ಕೊಂಡು ಫಸ್ಟ್ ಎಣ್ಣೆ ಹಚ್ಚಬೇಕು ಇವತ್ತು ಅಂತ ಅಂದ್ಬಿಟ್ಟು ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ನಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹಂಗೆ ಚಿಂಟು ಏನೋ ತೋರಿಸ್ತಾ ಇದ್ಲು ಅವಳದು ಲಾಸ್ಟ್ ಇಯರ್ ಎಡಿಷನ್ ಕೊಟ್ಬಿಟ್ಟಿದ್ದಾನೆ, ಯಾವುದು ಟೆಕ್ಸ್ಟ್ ಬುಕ್ನ ಯಾವುದು ಕೆಮಿಸ್ಟ್ರಿನೋ ಯಾವುದು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ಲು. ನಾನು ಅದಕ್ಕೆ ಹೇಳ್ತಿದ್ದೀನಿ ನೋಡ್ಕೊಬಾರ್ದು ಅದನ್ನು ನೀನು ಮುಂಚೆನೇ, ಇವಾಗ ನೋಡ್ಕೊತಾ ಇದ್ದೀಯಲ್ಲ ಅಂತ. ಬೇರೆದೆಲ್ಲ ಸರಿಯಾಗಿದೆ, ಡಿಲೀಟ್ ಮಾಡಿರೋ ಚಾಪ್ಟರ್ಸ್ ಎಲ್ಲ ಇದೆ ಮಮ್ಮಿ ಇದರಲ್ಲಿ ಅಂತ ಅಂದ್ಬಿಟ್ಟು. ಹಂಗಾಗಿ ಸರಿ ನೀನು ವಿಚಾರಿಸ್ಕೋಬೇಕು ತಾನೇ ನೋಡಿಬಿಟ್ಟು, ಇನ್ ಕೇಸ್ ಬೇಕಂತ ಹೇಳಿದ್ರೆ ಒಂದು ಸ್ವಪ್ನ ಬುಕ್ ಹೌಸಲ್ಲಿ ಒಂದು ಟೆಕ್ಸ್ಟ್ ಬುಕ್ಕು ನ್ಯೂ ಎಡಿಷನ್ ತೊಗೊಬಿಡು ಅಂತ ಅದನ್ನೇ ಹೇಳ್ತಾ ಇದ್ದೆ. ಏನಕ್ಕಂದರೆ ಇದು ಎಕ್ಸ್ಚೇಂಜ್ ಮಾಡ್ಕೊಳ್ಳೋದಿಲ್ಲ, ತುಂಬ ದಿನ ಆಗೋಯ್ತು. ಹಾಗಾಗಿ ಕೂದಲಂತೂ ಎಣ್ಣೆ ಹಾಕದೆ ಸ್ನಾನ ಮಾಡಿದರೆ ಫ್ರೆಂಡ್ಸ್ ಫುಲ್ ರಫ್ ಆಗಿಬಿಡುತ್ತೆ. ಸೊ ಹಾಗಾಗಿ ಅಟ್ಲೀಸ್ಟ್ ಒಂದು ನೈಟ್ ಚೆನ್ನಾಗಿ ನೆನಿಲಿ ಅಂತ ಅಂದ್ಬಿಟ್ಟು ಎಣ್ಣೆ ಎಲ್ಲ ಹಚ್ಚಿ ಸ್ವಲ್ಪ ಹಾಗೆ ಬೆರಳೆಲ್ಲ ಆಡಿಸ್ತಾ ಇದ್ದೀನಿ, ಎಣ್ಣೆ ಎಲ್ಲ ನೀಟಾಗಿ ಇಳೀಲಿ ಬೇರಿಗೆ ಅಂತ ಅಂದ್ಬಿಟ್ಟು. ಹಾಗೆ ನಾನು ಇನ್ನೂ ಟೀ ಮಾಡಿಲ್ಲ, ಈವ್ನಿಂಗ್ ಆಗಿದೆ ಅಲ್ವಾ, ಹಾಗಾಗಿ ಟೀ ಮಾಡ್ಕೊಂಡು ಬೇರೆ ಕುಡಿಬೇಕು. ಸೊ ಕೂದಲಿಗೆ ಎಣ್ಣೆ ಎಲ್ಲ ಹಚ್ಬಿಟ್ಟು ಕ್ಲಿಪ್ ಹಾಕ್ಬಿಟ್ಟು ಆಮೇಲೆ ಹೋಗಿ ಟೀ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಹಚ್ಕೊಳ್ತಾ ಇದ್ದೀನಿ. ಹಾಗೆ ನೆನ್ನೆ ವಿಡಿಯೋದಲ್ಲಿ ಫ್ರೆಂಡ್ಸ್ ತುಂಬ ಜನ ಕೇಳಿದ್ರಿ, ಏನಂತ ಹೇಳಿದ್ರೆ ಹೇರ್ ಕೇರ್ ಬಗ್ಗೆ ತೋರಿಸಿ ಅಕ್ಕ, ನಿಮ್ಮದು ಹೇರ್ ಗ್ರೋತ್ ಬಗ್ಗೆ ಎಲ್ಲ ತೋರಿಸಿ, ಮತ್ತು ಯಾವ ಶಾಂಪೂ ಯೂಸ್ ಮಾಡ್ತೀರಾ, ಯಾವ ಆಯಿಲೆಲ್ಲ ಹಾಕ್ತೀರಾ ಅಂತ ಅಂದ್ಬಿಟ್ಟು ನಾನು ಆಲ್ರೆಡಿ ಅದು ವಿಡಿಯೋ ಮಾಡಿದ್ದೆ. ನೀವು ಕೇಳಿದ್ರಿ ಅಂತ ಅಂದ್ಬಿಟ್ಟು ನಾನು ಇವತ್ತು ಶೇರ್ ಮಾಡ್ಕೊಳ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಅದಷ್ಟೇ ಅಲ್ಲದೆ ಇದು ಕೇಳ್ತಾಯಿದ್ರಿ ಯಾವುದು ಹೇರ್ ಕಟ್ ನಿಮ್ಮದು ಅಂತ ಹೇಳ್ಬಿಟ್ಟು. ನಂದು ಕೂದಲು ಬಂದು ಫ್ರೆಂಡ್ಸ್ ವೇವ್ಸ್ ಇರೋದು, ನಂದು ಕರ್ಲಿನೂ ಇಲ್ಲ ಸ್ಟ್ರೇಟ್ ಇಲ್ಲ, ವೇವ್ಸ್ ಇರೋದ್ರಿಂದ ನಾನು ಸ್ಟೆಪ್ ಕಟ್ ನನ್ನ ಹೇರ್ಗೆ ಚೆನ್ನಾಗಿ ಸೆಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸ್ಟೆಪ್ ಕಟ್ ಬಿಟ್ಟು ಬೇರೆ ಯಾವುದೂ ಮಾಡಿಸ್ಲಿಕ್ಕೆ ಹೋಗೋದಿಲ್ಲ. ನನಗೆ ಕೆಲವೊಂದು ಸಲ ಸ್ಟ್ರೇಟ್ ಇಷ್ಟ ಆಗುತ್ತೆ, ಬಟ್ ಕೆಲವೊಂದು ಸಲ ಇದು ವೇವ್ಸೂ ಚೆನ್ನಾಗೇ ಇರುತ್ತೆ ಅಂತ ಅನಿಸ್ತಿರುತ್ತೆ. ಎಷ್ಟೊಂದು ಜನ ನಿಮ್ಮದು ಹೇರ್ ಚೆನ್ನಾಗಿದೆ ಅಂತ ಅಂತಿರ್ತಾರೆ ನನಗೆ. ಅದು ವೇವ್ಸು ನಂದು, ಅಂದರೆ ಮೇಲ್ ಸ್ಟ್ರೇಟ್ ಇರುತ್ತೆ, ಕೆಳಗಡೆ ಈ ಥರ ವೇವ್ಸ್ ಥರ ಬರುತ್ತೆ. ರಮ್ಯನ್ ಬಂದು ಅವಳದು ಸ್ಟ್ರೇಟ್ ಇದೆ, ಇಬ್ರದ್ದು ಒಂದೊಂದು ಥರ ಸ್ಟ್ರೇಟ್. ಚಿಂಟುದು ಆ್ಯಕ್ಚುಲಿ ನನ್ನ ಥರನೇ ಅವಳದು ಕೂದಲು. ದಿನ ಆಗಿತ್ತು ಸುಮಾರು ತಲೆಗೆ ಸ್ನಾನ ಮಾಡೋದು ಡೈಲಿ ಆ ಥರ. ಅದರಲ್ಲೂ ಈ ವೆದರ್ಗೆ ಸ್ವಲ್ಪ ಡೈಲಿ ಸ್ನಾನನೂ ಮಾಡೋಕ್ಕಾಗಲ್ಲ, ಏನಕ್ಕಂದರೆ ಸ್ವಲ್ಪ ತಲೆ ಎಲ್ಲ ಇಟ್ಕೊಳ್ಳೋದಂಗೆ ಆಗುತ್ತೆ. ಇನ್ನು ಗುರುವಾರ ತಲೆಗೆಲ್ಲ ಸ್ನಾನ ಮಾಡಿ ದೇವ್ರ ಪೂಜೆ ಎಲ್ಲ ಮಾಡಬೇಕು. ಸೊ ಎಣ್ಣೆ ಹಚ್ಕೋಬೇಕಲ್ಲ ಅಂತ ಹೇಳ್ಬಿಟ್ಟು ತುಂಬ ದಿನ ಆಗಿತ್ತಲ್ಲ ಅಂತ ಹೇಳಿ ನೀಟಾಗಿ ಎಣ್ಣೆ ಎಲ್ಲ ಹಚ್ಕೊಂಡಿದ್ದಾಯಿತು.
ಹಾಗೆ ಇವಾಗ ಅಡುಗೆ ಏನು ಮಾಡೋದು ಅಂತ ಅನ್ಕೋತಾ ಇದ್ದೆ. ಸೊ ಇವಾಗೆಲ್ಲ ಸಾಂಬಾರು ಇದೆಯಲ್ಲ, ಅದಕ್ಕೆ ರೈಸ್ ಮಾಡು ಸಾಕು ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ಏನು ಮಾಡಿಲ್ಲ ನಾನು. ಹಾಗೆ ಸ್ವಲ್ಪ ರೊಟ್ಟಿ ಇದೆ, ಬೆಳಿಗ್ಗೆದು ರೊಟ್ಟೆದು ರೊಟ್ಟಿದು ಹಿಟ್ಟಿತ್ತು. ಸೊ ಹಂಗಾಗಿ ರೊಟ್ಟಿ ಮತ್ತು ರೈಸ್ ತಿನ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಹಾಗೆ ಇನ್ನು ಮಾರ್ನಿಂಗ್ ನಾಳೆ ಪೂಜೆಗೆ ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಕೆಲಸಗಳನ್ನು ಶುರು ಮಾಡಬೇಕು, ಮಾಡ್ಕೊಳ್ಳೋಣ ನಾಳೆನೇ. ಏನಕ್ಕಂದ್ರೆ ಇವಾಗ ನಾನ್ ವೆಜ್ ಮಾಡಿಬಿಟ್ಟಿದ್ದೀನಲ್ವ, ಸೊ ಅದೆಲ್ಲ ಖಾಲಿ ಆಗಲಿ ಅಂತ ಹೇಳ್ಬಿಟ್ಟು ಇವಾಗಲೇ ನಾನು ಕ್ಲೀನ್ ಮಾಡ್ತಿಲ್ಲ. ಅದು ನಾನ್ ವೆಜ್ ಆದರೆ ಖಾಲಿ ಆಗೋವರೆಗೂ ಏನೋ ಒಂಥರ ಮನಸ್ಸು ಸಮಾಧಾನ ಇರೋಲ್ಲ. ಸೊ ಹಂಗಾಗಿ ಅದು ಪೂರ್ತಿ ಕಂಪ್ಲೀಟ್ ಖಾಲಿ ಆಗಲಿ ಅಂತ ಹೇಳಿ. ಹೋಗಿ ಚಳಿ ಚಳಿ. ಹಾಗೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ತಲೆ ಅಂತೂ ನೋವ್ತಾ ಇದೆ. ಇವಾಗ ಊಟ ಫಸ್ಟ್ ಮಲ್ಕೊಂಬಿಡೋಣ ಅಂತ ಅನ್ನಿಸ್ತಿದೆ ನನಗಂತೂ. ಫುಲ್ ಒಂಥರ ಟಯರ್ಡ್ ಫೀಲ್ ಆಗ್ತಾ ಇದೆ. ಊಟ ಮಾಡಿಬಿಟ್ಟು ಒಂದು ಐದು ನಿಮಿಷ ಹಾಗೆ ಆ ಕಡೆ ಈ ಕಡೆ ಓಡಾಡಿಬಿಟ್ಟು ಮಲ್ಕೊಂಬಿಡ್ತೀನಿ. ಫುಲ್ ಆಗ್ತಾನೆ ಇಲ್ಲ. ಹಾಗೆ ನನಗೂ ತಲೆ ನೋವ್ತಾ ಇದೆ. ಚಿಂಟು ಬೇಗ ಊಟ ಹಾಕೊಟ್ಬಿಡ್ತೀನಿ ಬಾ ಅಂತ ಕರಿತಾ ಇದ್ದೀನಿ. ಅವಳು ಏನೋ ಮಾಡ್ತಾ ಇದ್ದಾಳೆ, ಬರ್ತಾನೆ ಇಲ್ಲ. ಏನಕ್ಕಂದ್ರೆ ನಾನು ಮಲ್ಕೊಂಬಿಡ್ತೀನಿ, ನಂಗೆ ಆಗಲ್ಲ, ಬೇಗ ನಾನು ಹಾಕ್ಕೊಳ್ತಿದ್ದೀನಿ, ನಿನಗೂ ಅಲ್ಲೇ ಸೇರಿಸಿ ಹಾಕ್ಬಿಡ್ತೀನಿ. ಇನ್ನೊಂದು ಸತ ನೀನು ಬರೋವರೆಗೂ ವೆಯ್ಟ್ ಮಾಡಿ, ಆಮೇಲೆ ಹಾಕೋದಕ್ಕೆ ನನಗೆ ಹಿಂಸೆ ಅಂತ ಅನಿಸುತ್ತೆ ಅಂದ್ಬಿಟ್ಟು ಅವಳನ್ನೂ ಕರೆದೆ. ಸೊ ಮಮ್ಮಿ ಅವಳು ಆಯಿತು ಮಮ್ಮಿ ಹಾಕ್ಬಿಡಿ ನನಗೂ, ಮಲ್ಕೊಳ್ಳಿ ನೀವು ಆಗಿಲ್ಲ ಅಂತ ಅಂದರೆ ಅಂತ ಅಂದ್ಬಿಟ್ಟು ಅಂದ್ಲು. ಹಾಗೆ ಫ್ರೆಂಡ್ಸ್, ಏನಂತ ಹೇಳಿದ್ರೆ ರಮ್ಯಾ ಕೂಡ ಕಾಲ್ ಮಾಡಿದ್ಲು ಇವಾಗ. ಏನಂತ ಹೇಳಿದ್ರೆ ಏನೋ ಮನೆಗೆ granet ನೋಡ್ಲಿಕ್ಕೆ ಹೋಗ್ತಾ ಇದ್ದಾರಂತೆ. ಸೊ granet ನೋಡೋಕೆ ಹೋಗೋಣ ಬಾ ಅಂತ ಹೇಳ್ಬಿಟ್ಟು, ಬಟ್ ಇಲ್ಲಿ ಹೋಗ್ಲಿಕ್ಕೆ ಆಗಲಿಲ್ಲ, ಸಿಕ್ಕಾಪಟ್ಟೆ ಮಳೆ. ಮಳೆ ಅಂತೂ ಕಂಟಿನ್ಯೂಸ್ ಆಗಿ ಬರ್ತಿದೆ, ಬೆಳಿಗ್ಗೆಯಿಂದ ಸ್ಟಾಪೇ ಆಗಿಲ್ಲ. ಅಯ್ಯಪ್ಪ, ಒಂಥರ ಹೆಂಗಾಗಿದೆ ಅಂದರೆ ಮಲ್ನಾಡ್ ಥರನೇ ಆಗಿದೆ ಇಲ್ಲೂ. ಬೆಳಿಗ್ಗೆಯಿಂದ ನಾನ್ ಸ್ಟಾಪ್ ಮಳೆ. ಎಷ್ಟು ಕಷ್ಟ ಆಗಿದೆ ಅಂದರೆ ಮಳೆ ಸುರಿತಾನೇ ಇದೆ, ಸ್ವಲ್ಪನೂ ಹೊರಗಡೆ ಹೋಗ್ಲಿಕ್ಕೂ ಆಗ್ತಾಯಿಲ್ಲ. ಒಂಥರ ಐಸಲ್ಲಿ ಇಟ್ಟಂಗೆ ಆಗ್ತಾಯಿದೆ, ಕೈ ಕಾಲೆಲ್ಲ ಫುಲ್ ಕುಳು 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 ಅಂತ ಇದೆ. ಹಂಗಾಗಿ ಆಮೇಲೆ ನೀವೇ ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದೆ. ಸೊ ಹಂಗಾಗಿ ರಮ್ಯಾ, ನವೀನ್, ನಾಗೇಶ್ ಇವರು ಇವರು ಇಷ್ಟು ಜನ ಹೋದರು. ಹಾಗೆ ಫ್ರೆಂಡ್ಸ್ ಏನಂತ ಹೇಳಿದರೆ ಇನ್ನು ಅವಳು ಎಲ್ಲ ಗೃಹ ಪ್ರವೇಶದ್ದೆಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಳ್ಬೇಕು, ಅದು ಇದು ಹಿಂಗೆ ಡಿಸ್ಕಷನ್ ಮಾಡ್ತಾ ಇದ್ಲು. ಸರಿ ಹೋಗ್ಬಿಟ್ಟು ಆಮೇಲೆ ಡಿಸ್ಕಷನ್ ಮಾಡೋಣ ಅಂತ ಅಂದೆ. ಅದಷ್ಟೇ ಅಲ್ಲದೆ ನೆನ್ನೆ ಕೇಳ್ತಾ ಇದ್ರಿ ಅಲ್ವಾ ನೀವು, ನಿಮ್ಮ ಹೇರ್ ಕೇರ್ ಬಗ್ಗೆ ಹೇಳಿ ಅಂತ ಅಂದ್ಬಿಟ್ಟು.
ರೆಗ್ಯುಲರಾಗಿ ಫ್ರೆಂಡ್ಸ್ ಏನಂತ ಹೇಳಿದ್ರೆ, ನಾನು ಪ್ಯಾರಾಚೂಟ್ ಆಯಿಲ್ ಒಂದು ಬಿಟ್ಟು ಬೇರೆ ಯಾವುದು ಹೇರ್ ಆಯಿಲ್ ಯೂಸ್ ಮಾಡಲ್ಲ. ಅದು ಬಿಟ್ಟರೆ ನಂಗೆ ಹೇರ್ ಫಾಲ್ ಆಗ್ತಿದೆ ಅನ್ನೋ ಟೈಮಲ್ಲಿ ನಾನು ಅಶ್ವಿನಿ ಹೇರ್ ಆಯಿಲ್ ಯೂಸ್ ಮಾಡ್ತೀನಿ. ಇದನ್ನು ನಾನು ಒಂದು ವೀಡಿಯೋದಲ್ಲಿ ಕೂಡ ಹೇಳಿದ್ದೀನಿ ನಿಮಗೆ. ಅಶ್ವಿನಿ ಹೇರ್ ಆಯಿಲ್ ಹೇರ್ ಇದು ಯೂಸ್ ಮಾಡ್ತೀನಿ ನಾನು ಹೇರ್ ಫಾಲ್ ಆದಾಗ ಮಾತ್ರ. ಅದು ಆವಾಗ ಮಾಮೂಲಿ ಪ್ಯಾರಾಚೂಟ್ ಆಯಿಲ್ ಇದೆಯಲ್ವಾ, ಅದ್ರ ಜೊತೆನೇ ಅದನ್ನು ಮಿಕ್ಸ್ ಮಾಡಿ ಅಶ್ವಿನಿ ಹೇರ್ ಆಯಿಲನ್ನು ಯೂಸ್ ಮಾಡ್ತೀನಿ. ಅದು ಬಿಟ್ಟರೆ ಇನ್ನು ಶಾಂಪು ಶಾಂಪು ಮಾತ್ರ ನಾನು ಚೇಂಜ್ ಮಾಡಿಲ್ಲ. ಏನಕ್ಕಂತಂದರೆ ಸ್ಕೂಲ್ ಡೇಸಲ್ಲಿ ಯಾವ್ದು ಯೂಸ್ ಮಾಡ್ತಾ ಇದ್ನೋ ಅದನ್ನೇ ಇವಾಗ್ಲೂ ಯೂಸ್ ಮಾಡ್ತಾ ಇದ್ದೀನಿ ರೆಗ್ಯುಲರ್ ಆಗಿ. ಅದು ಬಿಟ್ಟು ಬೇರೆ ಯಾವುದು ಅದು ಇದು ಪ್ರಾಡಕ್ಟು ಅದಾಕ್ತೀನಿ ಇದಾಕ್ತೀನಿ ಏನೂ ಇಲ್ಲ. ಸನ್ ಸಿಲ್ಕ್ ಯೂಸ್ ಮಾಡ್ತೀನಿ, ಸನ್ ಸಿಲ್ಕ್ ಶಾಂಪು ಬ್ಲ್ಯಾಕ್ ಶೈನ್, ಅದು ಬ್ಲ್ಯಾಕ್ದೆ. ಅದೊಂದು ಬಿಟ್ಟು ಇನ್ನು ಬೇರೆ ಯಾವ ಶಾಂಪೂನು ಯೂಸ್ ಮಾಡಲ್ಲ. ಅದು ಬಿಟ್ಟರೆ ಇನ್ನು ಹರಳೆಣ್ಣೆ. ಅಂದರೆ ಇವಾಗೆಲ್ಲ ಸ್ವಲ್ಪ ಮೋಡ ಶೀತ ಇರೋದ್ರಿಂದ ಆಗೋದಿಲ್ಲ ನನಗೂ, ಬೇಗ ಕೋಲ್ಡ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಅವಾಯ್ಡ್ ಮಾಡಿದ್ದೀನಿ ಈ ಟೈಮಲ್ಲಿ. ಅದು ಬಿಟ್ಟರೆ ರೆಗ್ಯುಲರಾಗಿ ಕೊಬ್ಬರಿ ಎಣ್ಣೆ, ಅದು ಬಿಟ್ಟರೆ ಏರ್ ಫಾಲ್ ಆದಾಗ ಅಶ್ವಿನಿ ಹೇರ್ ಆಯಿಲು. ಇನ್ನು ಬೇರೆ ಸಮಯದಲ್ಲಿ ಮಳೆ ಅಥವಾ ಕೋಲ್ಡ್ ಏನಿಲ್ಲ ಅಂದಾಗ ನಾನು ಅರಳೆ ಹರಳೆಣ್ಣೆ ಇವಿಷ್ಟೇ ಯೂಸ್ ಮಾಡೋದು. ಅದು ಬಿಟ್ಟು ಇನ್ನು ಇನ್ಯಾವುದೂ ಯೂಸ್ ಮಾಡಲ್ಲ. ಕೇಳ್ತಾ ಇದ್ರಿ ನಿಮ್ಮದು ಹೇರ್ ಕೇರ್ ಹೇಳಿ ಅಂತ ಹೇಳ್ಬಿಟ್ಟು. ಮೊನ್ನೆ ವೀಡಿಯೋದಲ್ಲಿ, ನಿನ್ನೆ ವೀಡಿಯೋದಲ್ಲಿ ಅದು ಹೇರ್ ನೋಡಿಬಿಟ್ಟು ಹೇರ್ ಗ್ರೋತ್ ಚೆನ್ನಾಗಿದೆ ಹೇಳಿ ಸಿಸ್ ಅಂತ ಅಂದ್ಬಿಟ್ಟು. ಇನ್ನು ಇವಾಗ್ಲಿಕ್ಕಿನ್ನ ಫ್ರೆಂಡ್ಸ್ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ತುಂಬಾ ಚೆನ್ನಾಗಿತ್ತು. ಏನಕ್ಕಂದರೆ ಇವಾಗ ನಾವು ಮೇಂಟೈನ್ ಮಾಡೋದು ಕೂದಲನ್ನ, ಬಟ್ ನಾವು ಸ್ಕೂಲ್ಗೆಲ್ಲ ಹೋಗ್ಬೇಕಾದ್ರೆ ನಮ್ಮದು ಕೂದಲೆಲ್ಲ ಮೇಂಟೈನ್ ಮಾಡ್ತಾಯಿದ್ದು ಅಮ್ಮನೇ. ಅಮ್ಮ ಕೂದಲಿಗೆ ಎಣ್ಣೆ ಹಚ್ಚೋದ್ರಿಂದ ಹಿಡಿದು ಪ್ರತಿಯೊಂದು ಜಡೆ ಹಾಕಿ, ಅದು ನಾಲ್ಕು ಎಳೆ ಬರುತ್ತಲ್ಲ ಆ ಜಡೆ ಹಾಕ್ತಾಯಿದ್ದಿದ್ದು. ಎಲ್ಲರೂ ಕೇಳ್ತಾಯಿದ್ರು, ಟೀಚರ್ಸ್ ಕೇಳೋರು, ಯಾರು ನಿಂಗೆ ಇಷ್ಟು ಚೆನ್ನಾಗಿ ಜಡೆ ಹಾಕ್ತಾರೆ ಅಂತ. ನಮ್ಮಮ್ಮ ಸಖತ್ತಾಗಿ ಹಾಕ್ತಾರೆ ಜಡೆ ಅಂತೂ, ನನಗೂ ಅಷ್ಟು ಚೆನ್ನಾಗಿ ಹಾಕಕ್ಕೆ ಬರಲ್ಲ, ಸಖತ್ತಾಗಿ ಹಾಕ್ತಾಯಿದ್ರು. ತುಂಬ ಚೆನ್ನಾಗಿ ಕೂಡ ಅದು ಪಾಸ್ಪೋರ್ಟ್ ಸೈಜ್ ಫೋಟೋ ಕೂಡ ಇತ್ತು, ಎಲ್ಲೋ ಹಾಕ್ಬಿಟ್ಟಿದ್ದೀನಿ ನಾನು ಅದನ್ನು. ಅಷ್ಟು ಚೆನ್ನಾಗಿದೆ. ಎರಡು ಮಡ್ಚಿ ಜಡೆನ ಹಾಕ್ಬಿಟ್ರೆ ಇಷ್ಟು ಉದ್ದ ಇರೋದು ಕೂದಲಂತೂ ಲಾಂಗ್ ಹೇರ್ ಇತ್ತು ಅವಾಗ, ಸಖತ್ತು ಉದ್ದ ಇತ್ತು, ಒಂಥರ ಚೆನ್ನಾಗಿತ್ತು ಆ ಡೇಸ್, ಒಂಥರ ನೆನಪಾಗುತ್ತೆ ನಮಗೆ ಕೂದಲಿನ ವಿಚಾರ ಅಂತ ಬಂದರೆ. ಅಮ್ಮ ಕೇರ್ ಮಾಡ್ತಿದ್ದಾಗಂತೂ ಇನ್ನೂ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ನಾನು ಇವತ್ತಿನ ವೀಡಿಯೋದಲ್ಲಿ ತುಂಬ ವಿ ಏನಂದರೆ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸೊ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ಪುಟ್ಟ ವೀಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.